ಹೇಳ್ತಾ ವೀಕ್ಷಕರೇ, ಈ ಚಿತ್ತಾ ನಕ್ಷತ್ರದ 4 ಚರಣಗಳಲ್ಲಿ ಕನ್ಯಾ ರಾಶಿಗೆ 2 ಚರಣಗಳು ಬರುತ್ತವೆ, ಇನ್ನು ತುಲಾ ರಾಶಿಗೆ 2 ಚರಣಗಳು ಬರುತ್ತೆ. ಕನ್ಯಾ ರಾಶಿಯ ಅಧಿಪತಿ ಬಂದು ಬುಧ, ತುಲಾ ರಾಶಿಯ ಅಧಿಪತಿ ಬಂದು ಶುಕ್ರ. ಇನ್ನು ಈ ನಕ್ಷತ್ರದ ಅಧಿಪತಿ ಬಂದು ಮಂಗಳ, ಕುಜ ಅಧಿಪತಿ ಆಗಿರತಕ್ಕಂಥದ್ದು. ಇಂತಹ ಚಿತ್ತಾ ನಕ್ಷತ್ರದವರು ನೋಡಿ ಯಾವತ್ತಿಗೂ ಕೂಡ ಆಡಳಿತದಲ್ಲಿ ಒಂದು ದಕ್ಷತೆ ಅನ್ನುವಂಥದ್ದಿರುತ್ತೆ. ಮತ್ತೆ ಹಾಸ್ಯಪ್ರಿಯರು, ಸಮಯ ಸಂದರ್ಭ ಸನ್ನಿವೇಶವನ್ನ ಸರಿಯಾಗಿ ಅರ್ಥೈಸ್ಕೊಳ್ತಕ್ಕಂಥ ವ್ಯಕ್ತಿತ್ವ, ಪ್ರಯೋಗವಾದಿಗಳು, ಏನನ್ನಾದ್ರೂ ಹೊಸದನ್ನು ಪ್ರಯೋಗ ಮಾಡಬೇಕು, ಏನನ್ನಾದ್ರೂ ಹೊಸದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತಂದ್ರೆ ಒಂದು ಹೊಸ ಪ್ರಯೋಗ, ಹೊಸ ರಿಸ್ಕ್ ಅನ್ನ ತೆಗೆದುಕೊಂಡು ಮಾಡತಕ್ಕಂಥ ಕೆಲಸಗಳಲ್ಲಿ ತುಂಬಾ ನಿಸ್ಸೀಮರು ಅಂತ ಹೇಳ್ಬೋದು ಚಿತ್ತಾ ನಕ್ಷತ್ರದವರು. ವ್ಯವಹಾರಿಕರು, ವ್ಯಾಪಾರ ಜ್ಞಾನ ಬಹಳಷ್ಟು ಚೆನ್ನಾಗಿರುತ್ತೆ, ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಒಂದು ಬಿಸ್ನೆಸ್ ಮೈಂಡ್ ಸೆಟ್ ಇರುತ್ತೆ ನಿಮಗೆ. ಇನ್ನು ಈ ಸಾಹಸ ವಿಚಾರದಲ್ಲಂತೂ ಎತ್ತಿದ ಕೈ, ಸ್ಪಷ್ಟವಾದಿಗಳು ಅಂದ್ರೆ ನಿಮ್ಮ ಮಾತಿನಲ್ಲಿ ಒಂದು ಸ್ಪಷ್ಟತೆ ಇರುತ್ತೆ, ಒಂದು ನೇರ ನುಡಿ ನೇರ ನಡೆ ಇರುತ್ತೆ. ಜೊತೆಗೆ ಬಲಿಷ್ಠವಾಗಿರತಕ್ಕಂತಹ ವ್ಯಕ್ತಿತ್ವ ಅನ್ನುವಂಥದ್ದು. ನಿಮಗೆ ನೋಡಿದ್ರೆ ಕೆಲವೊಂದು ಜನರಿಗೆ ಸ್ವಲ್ಪ ಅಂಜಿಕೆ, ಸ್ವಲ್ಪ ಏನಾಗುತ್ತೆ, ಅಷ್ಟು ಸಾಮಾನ್ಯವಾದಂತ ವ್ಯಕ್ತಿತ್ವ ಅಲ್ಲ ಇದು. ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ಚಿತ್ತಾ ನಕ್ಷತ್ರದವರು ಅಂದ ತಕ್ಷಣ ಒಂದು ರೆಸ್ಪೆಕ್ಟ್ ಬೇರೆ ತರ ಇರುತ್ತೆ, ನೋಡುವಂತ ದೃಷ್ಟಿಕೋನಗಳು ಬೇರೆ ತರ ಇರುತ್ತೆ. ಇನ್ನು ಚುರುಕಾಗಿರ್ತಕ್ಕಂಥ ಪ್ರವೃತ್ತಿಯವರು, ತೀಕ್ಷ್ಣವಾಗಿರ್ತಕ್ಕಂಥ ಒಂದು ಯೋಚನೆಯನ್ನ ಯೋಜನೆಯನ್ನ ರೂಪಿಸ್ತಕ್ಕಂಥದ್ದು. ಜೊತೆಗೆ ಅತೀ ಖರ್ಚಿಕದಾರ ವ್ಯಕ್ತಿತ್ವ, ಅಂದ್ರೆ ದುಡ್ಡು ಬರ್ತಾ ಇರುತ್ತೆ, ದುಡ್ಡು ಉಳಿಸ್ಕೊಳ್ಳಲ್ಲ, ಖರ್ಚು ಮಾಡ್ತೀರಿ ಅನ್ನುವಂಥ ಕಂಪ್ಲೇಂಟ್ ನಿಮ್ಮ ಮೇಲೆ ಇರುತ್ತೆ. ಅದು ಸದಾ ನಿಮ್ಮ ಮನೆಯವರು ಅಥವಾ ನಿಮ್ಮ ಸುತ್ತಲೂ ಇರತಕ್ಕಂಥ ವ್ಯಕ್ತಿಗಳು ಇದು ಹೇಳ್ತಿರ್ತಾರೆ ನಿಮಗೆ, ಹಿತೈಷಿಗಳು, ನೀವು ದುಡ್ಡು ಉಳಿಸ್ಕೋಬೇಕಾಗತ್ತೆ, ದುಡ್ಡು ಈ ತರ ಖರ್ಚು ಮಾಡಿದ್ರೆ ಹೇಗೆ, ನಿಮ್ಮ ಹತ್ರ ಏನೋ ಒಂದು ದುಡ್ಡು ಬಂದ್ಬಿಡ್ತಂದ್ರೆ ಏನೋ ಒಂದು ಪರ್ಚೇಸ್ ಮಾಡ್ಬಿಡೋದು, ಏನೋ ಒಂದು ವಿಲಾಸಿ ಜೀವನ, ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡೋದು, ಕೈಯಲ್ಲಿರ್ತಕ್ಕಂಥ ದುಡ್ಡುಗಳನ್ನು ಖಾಲಿ ಮಾಡಿಕೊಳ್ಳುವಂಥದ್ದು, ಈ ತರ ಇರುತ್ತೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇನ್ನು ಈ ಸಹನೆ ಇರುತ್ತೆ ನಿಮ್ಮಲ್ಲಿ, ತಾಳ್ಮೆ ಇರುತ್ತೆ. ನೋಡಿ, ತಪ್ಪೇನಾದ್ರೂ ಆಗ್ಬಿಡ್ತು ಅಂದ್ರೆ ಮನುಷ್ಯ ಸಹಜವಾಗಿ ತಪ್ಪು ಮಾಡ್ಲೇಬೇಕಲ್ವಾ. ತಪ್ಪಾಯ್ತು ಅಂತಂದ್ರೆ ಆ ತಪ್ಪು ಎಲ್ಲಿ ನಡೀತು, ಯಾಕೆ ನಡೀತು, ನಂದೇನದ್ರಲ್ಲಿ ಒಂದು ತಪ್ಪಿದೆ, ನನ್ನ ಪಾತ್ರ ಏನಿದೆ, ನಾನು ಏನನ್ನ ತಿದ್ಕೋಬೇಕು, ಯಾವುದನ್ನ ಸರಿ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅನ್ನುವಂತಹ ಒಂದು ಅರಿವು ನಿಮ್ಮಲ್ಲಿ ಇರತಕ್ಕಂಥದ್ದು. ಮತ್ತೆ ಈ